ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರಿಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ಯಾವೊಂದು ವಿಷಯದ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು ಆಲ್ರೆಡಿ ನಿಮ್ಗೆಲ್ಲರಿಗೂ ತಮ್ನೈಲಲ್ಲಿ ನೋಡಿನೇ ಗೊತ್ತಾಗಿರುತ್ತೆ. ಹೌದು, ಇವಾಗೊಂದು ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಕಂಡಂತಹ ವಿಡಿಯೋ, ರಾಯರಿಗಿಟ್ಟಂತಹ ಹಾಲಿನ ನೈವೇದ್ಯ ಮೊಸರಾಗಿ ಪರಿವರ್ತನೆ ಆಗಿರುವಂತಹದ್ದು. ಎಷ್ಟೊಂದು ಜನ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ತಮ್ಮ ಮನೆಗಳಲ್ಲಿ ಆಗಿರುವಂತಹ ಒಂದು ಅನುಭವನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಂಡಿದ್ರು. ಆ ಅದ್ರ ಆ ಹಾಲು, ನೈವೇದ್ಯಕ್ಕೆ ಇಟ್ಟಿರುವಂತಹ ಹಾಲು ಹೇಗೆ ಮೊಸರಾಯಿತು ಅನ್ನೋದನ್ನು ನಾನು ಕೂಲಂಕುಷವಾಗಿ ಪರಿಶೀಲಿಸಿ ಅದ್ರ ಹಿಂದಿರುವ ಒಂದು ವೈಜ್ಞಾನಿಕ ಕಾರಣನ ತಿಳ್ಕೊಂಡು ಈ ಒಂದು ವಿಡಿಯೋ ಮಾಡಬೇಕು ಅಂತ ಇವತ್ತು ಬಂದಿದ್ದೀನಿ ನಾನು. ಹಾಗೆಯೇ ಯಾರು ಕೂಡ ತಪ್ಪು ತಿಳ್ಕೊಂಬೇಡಿ, ಏನಪ್ಪ ಇವಳು ರಾಯರು ಭಕ್ತರಾಗಿದ್ದು ರಾಯರು ಪೂಜೆ ಮಾಡೋ ಅಂಥವಳಾಗಿದ್ದು ಹೀಗೇನೆ ಬೇರೊಬ್ಬರು ರಾಯರು ಭಕ್ತರು ಮಾಡಿರುವಂತಹ ಈ ಥರ ಒಂದು ವಿಡಿಯೋಗಳಿಗೆ ಅಪೋಸ್ ಮಾಡ್ತಿದ್ದಾಳೆ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ರಾಯರ ಬಗ್ಗೆ, ರಾಯರು ಪವಾಡದ ಬಗ್ಗೆ ನನಗೆ ಮಾತಾಡೋಕ್ಕೆ ಯೋಗ್ಯತೆಯೇ ಇಲ್ಲ, ನಾನು ಮಾತಾಡೋಷ್ಟು ದೊಡ್ಡೋಳು ಕೂಡ ಅಲ್ಲ. ವೈದ್ಯಕೀಯ ಲೋಕಕ್ಕೆ ಮತ್ತು ವೈಜ್ಞಾನಿಕ ಲೋಕಕ್ಕೆ ಸವಾಲು ಒಡ್ಡೋವಂತಹ ಒಂದು ಪವಾಡಗಳು ರಾಯರು ಇದರಲ್ಲಿ ನಡೆದಿದ್ದಾವೆ. ಅದ್ರ ಬಗ್ಗೆ ನಾನು <laughs> ಮರು ಮಾತಾಡಲ್ಲ. ಅಂಥ ಪವಾಡಗಳು ರಾಯರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಮುಂದಕ್ಕೂ ಮಾಡ್ತಾನೆ ಇರ್ತಾರೆ. ಆದರೆ ಕೆಲವೊಂದು ವಿಷಯಗಳನ್ನ ನಾವು ಕೂಡ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಬೇಕಾಗತ್ತೆ. ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ಯಾವುದನ್ನು ನಂಬಬೇಕು, ಯಾವುದನ್ನು ನಂಬಾರ್ದು ಅನ್ನೋ ಒಂದು ಇದರಲ್ಲಿ ನಾವು ಅದನ್ನು ತಗೊಬೇಕಾಗತ್ತೆ. ಇವಾಗ ರಾಯರು ಭಕ್ತರು ಅಂತ ಅಂದ್ಬಿಟ್ಟು ನಾನು ಏನೇನು ಹೇಳ್ತೀನೋ ಅದನ್ನೆಲ್ಲ ನಂಬಿ ಅಂತ ನಾನು ಹೇಳೋದಕ್ಕೆ ಹೋಗಲ್ಲ. ಯಾಕೆ ಅಂತಂದರೆ ಯಾ ಇವಾಗ ಇವನ್ ನಾನು ಇವಾಗ ರಾಯರಿಗೆ ಊದ್ಕಡ್ಡಿ ಮತ್ತು ಕರ್ಪೂರ ಹಚ್ಬಾರ್ದು ಅನ್ನೋದೊಂದು ವಿಡಿಯೋ ಮಾಡಿದೆ. ಅದು ಆ್ಯಕ್ಚುಲಾಗಿ ಯೂಟ್ಯೂಬಲ್ಲಿ ಯೂಟ್ಯೂಬ್ನಲ್ಲಿ ವೈರಲ್ ಆಗಿಲ್ಲ ಅಷ್ಟು, ಇನ್ಸ್ಟಾಗ್ರಾಮ್ನಲ್ಲಿ ತುಂಬ ಅಂದರೆ ತುಂಬಾ ವೈರಲ್ ಆಯಿತು ಅದು. ಆ ಒಂದು ವಿಡಿಯೋ ನಾನು ಒಬ್ಬರು ಬಾ ಒಬ್ಬರು ಬಾಯಿಂದ ತಿಳ್ಕೊಂಡಾಗ ಅದನ್ನು ಒಂದು ನಾಲ್ಕೈದು ಕಡೆ ವಿಚಾರಿಸಿ ಅದು ನಿಜಾನ ಅಂತ ತಿಳ್ಕೊಂಡು ನಾನು ಆ ವಿಡಿಯೋ ಮಾಡಿದೆ. ನನಗೆ ಸುಮ್ಮನೆ ಬೇಕಾಬಿಟ್ಟು ಏನೋ ಒಂದು ವಿಡಿಯೋ ಮಾಡಬೇಕು, ಏನೋ ಒಂದು ಕಂಟೆಂಟ್ ಬರಬೇಕು, ಜನ ನೋಡಲಿ ಬಿಡಲಿ, ಏನೋ ಒಂದು ವಿಡಿಯೋ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ನನ್ನ ಮೈಂಡಲ್ಲೇ ಇಲ್ಲ. ನಾನು ವರ್ಷಕ್ಕೆ ಒಂದೇ ವಿಡಿಯೋ ಮಾಡಿದ್ರು ಸಹ ಅದು ಒಂದು ಕಂಟೆಂಟು ಯೂಸ್ಫುಲ್ ಆಗಿರಬೇಕು ಮತ್ತು ಆ ಒಂದು ಕಂಟೆಂಟು ನಿಜ ಆಗಿರಬೇಕು. ಆ ಒಂದು ಇದರಲ್ಲಿ ನಾನು ವಿಡಿಯೋಗಳನ್ನ ಮಾಡ್ತೀನಿ. ಯಾವುದೇ ರೀತಿ ಸುಳ್ಳು ಮಾಹಿತಿಗಳನ್ನ ರಾಯರು ಭಕ್ತರಿಗಾಗಿರ್ಬೋದು ಮತ್ತು ಯಾರೇ ಒಬ್ರಿಗಾಗಿರ್ಬೋದು ನನಗೆ ಕನ್ವೆ ಮಾಡೋದಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ. ಸೊ ಹಾಗಾಗಿ ಈ ಒಂದು ಹಾಲು ಮೊಸರಾಗೋ ಹಿಂದಿರುವಂತಹ ಒಂದು ವೈಜ್ಞಾನಿಕ ಕಾರಣನ ತಿಳ್ಕೊಂಡು ರಾಯರು ಭಕ್ತರು ಅಂದ್ರಾಗಿ ಕುರುಡರಾಗಿ ಯಾವುದನ್ನು ನಂಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಈ ವಿಡಿಯೋ ಮೂಲಕ ಆ ಒಂದು ವೈಜ್ಞಾನಿಕ ಕಾರಣ ಏನಿದೆ ಅನ್ನೋದನ್ನು ತಿಳಿಸ್ಕೊಡಕ್ಕೆ ಬಂದಿದ್ದೀನಿ. ಹಾಗೆಯೇ ಇನ್ನೂ ಒಂದು ವಿಷಯ ಹೇಳ್ತೀನಿ ಕೇಳಿ. ಯಾವುದೇ ಒಂದು ನೈವೇದ್ಯನೇ ಆಗಿರ್ಬೋದು, ನೀವು ದೇವರಿಗೆ ಸಮರ್ಪಣೆ ಮಾಡಿ ನನ್ ಮಾಡಿದಾದ ನಂತರ ತುಂಬ ಹೊತ್ತು ದೇವ್ರ ಮುಂದೆ ಇಡೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ನೀವು ದ ನೈವೇದ್ಯನ ಸಮರ್ಪಣೆ ಮಾಡಿ ಆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನೈವೇದ್ಯ ಸಮರ್ಪಯಾಮಿ ಅಂತ ಹೇಳಿ ಆದಮೇಲೆ ಒಂದು ಐದು ಹತ್ತು ನಿಮಿಷ ಬಿಟ್ಟು ಆ ನೈವೇದ್ಯನ ತಗೊಂಡು ನೀವು ಮನೆಯವರೆಲ್ಲರೂ ಕೂಡ ಪ್ರಸಾದದ ಮೂಲಕ ಸ್ವೀಕರಿಸಬೇಕಾಗಿರುತ್ತೆ. ಯಾವುದೇ ಕಾರಣಕ್ಕೂ ಇವತ್ತಿಟ್ಟಂತಹ ನೈವೇದ್ಯ ಪೂಜೆ ಮಾಡೋ ಟೈಮ್ನಲ್ಲಿ ನಾಳೆ ಬೆಳಗ್ಗೆವರೆಗೂ ಅಥವಾ ಇವತ್ತು ಸಂಜೆ ತೆಗಿತೀನಿ, ಇವತ್ತು ಮಧ್ಯಾಹ್ನ ತೆಗಿತೀನಿ ಅಂತ ಅಂದ್ಬಿಟ್ಟು ತುಂಬ ಹೊತ್ತು ದೇವ್ರ ಮುಂದೆ ನಾವೊಂದು ನೈವೇದ್ಯಗಳನ್ನ ಇಡೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಇವಾಗ ಆ ಒಂದು ನೈವೇದ್ಯಗಳನ್ನ ನೀವು ಅಷ್ಟು ದ ಇದರಲ್ಲಿ ನೀವು ಅಷ್ಟು ಟೈಮ್ ಇಟ್ಟಿದ್ರಿ ಅಂತಂದರೆ ಆಬ್ವಿಯಸ್ಲಿ ಆ ಒಂದು ನೈವೇದ್ಯದ ಮೇಲೆ ಸೊಳ್ಳೆಗಳು, ನೊಣಗಳು ಕೂರುವಂತಹ ಚಾನ್ಸಸ್ ತುಂಬಾ ಇರುತ್ತೆ. ನೀವು ಮನೆ ಎಷ್ಟೇ ನೀಟಾಗಿ ಇಟ್ಟಿದ್ರಿ ಅಂತಂದ್ರೂ ಕೂಡ ಆ ಒಂದು ಸೊಳ್ಳೆಗಳು, ನೊಣಗಳು ಕೂರುವಂತಹ ಚಾನ್ಸಸ್ ಇರುತ್ತೆ. ಆ ಒಂದು ಕಾರಣಕ್ಕೋಸ್ಕರ ನೈವೇದ್ಯಗಳನ್ನ ಜಾಸ್ತಿ ಹೊತ್ತು ದೇವ್ರ ಮುಂದೆ ಇಡೋದಕ್ಕೆ ಹೋಗ್ಬಿಡಿ. ಅದೇ ಏನಾದರೂ ನೀವು ಹಣ್ಣು ಆ ಥರದ್ದು ಏನಾದರೂ ಇಟ್ಟಿದ್ರಿ ಅಂತಂದರೆ ಇವತ್ತೇನು ಇಟ್ಟಿರ್ತೀರ ನೈವೇದ್ಯ, ಅದನ್ನು ನಾಳೆ ಬೆಳಗ್ಗೆವರೆಗೂ ಕೂಡ ಹಾಗೆ ಇಟ್ಟಿರಿ. ಬಟ್ ಏನಾದರೂ ಬೇಯಿಸಿದಂತಹ ಹಾಗೆ ಹಾಲಿನಂತಹ ಒಂದು ನೈವೇದ್ಯಗಳನ್ನ ಇಟ್ಟಾಗ ಅಟ್ಲೀಸ್ಟ್ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆದಮೇಲೆ ಅದನ್ನು ತೆಗೆದುಬಿಡಿ ಅಂತ ಹೇಳ್ತೀನಿ ನಾನು ಮೊದಲನೇದಾಗಿ. ಮತ್ತು ಹಾಗೇನೇ ರಾಯರಿಗೆ ಇಟ್ಟಿದಂತಹ ಒಂದು ಹಾಲಿನ ನೈವೇದ್ಯ ಮೊಸರಾಗಿ ಪರಿವರ್ತನೆ ಆಗಿರುತ್ತಲ್ವ, ಆ ಒಂದು ಮೊಸರು ತಿನ್ನೋಕೆ ಯೋಗ್ಯವಾಗಿರುವಂತಹ ಒಂದು ಮೊಸರಾಗಿ ಪರಿವರ್ತನೆ ಆಗಿರಲ್ಲ. ಜಸ್ಟ್ ನೀವೇನು ಹಾಲು ಇಟ್ಟಿರ್ತೀರ, ಅದು ಜಾಸ್ತಿ ಸಮಯ ಕಳೆದಂತೆ ಆ ಒಂದು ಹಾಲಿನಲ್ಲಿರುವಂತಹ ಒಂದು ಕೆಲವೊಂದು ಬ್ಯಾಕ್ಟೀರಿಯಾಗಳು ರಿಲೀಸ್ ಆಗಿ ಆ ಒಂದು ಹಾಲು ಗಟ್ಟಿಯಾಗಿರುತ್ತೆ ವಿನಃ ಅದು ಮೊಸರಾಗಿರಲ್ಲ. ಅದನ್ನೇ ಜನ ಎಷ್ಟೊಂದು ಜನ ರಾಯರಿಗೆ ಇಟ್ಟಿದಂತಹ ಹಾಲು ಮೊಸರಾಗಿದೆ, ಪವಾಡ ಆಗಿದೆ ನಮ್ಮ ಮನೇಲಿ ಅಂತ ಅಂದ್ಬಿಟ್ಟು ಎಷ್ಟೊಂದು ಜನ ವಿಡಿಯೋ ಮಾಡಿ ಹಾಕ್ತಿದ್ದೀರಾ. ಈ ಒಂದು ಇನ್ಸಿಡೆಂಟ್ ಯಾವ ಒಂದು ಟೈಮಲ್ಲಿ ನಡೆಯುತ್ತೆ ಅಂತಂದರೆ ಜಾಸ್ತಿ ಬೇಸಿಗೆಗಾಲದಲ್ಲಿ ನಡೆಯುವಂಥ ಚಾನ್ಸಸ್ ತುಂಬಾ ಇರುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇವಾಗ ನಾವು ಡೈರಿಯಿಂದ ಬೇಸಿಗೆಗಾಲದಲ್ಲಿ ಹಾಲನ್ನ ತಂದ್ವಿ ಅಂತಂದರೆ ಫ್ರಿಜ್ಜಲ್ಲಿ ಇಡ್ದೇನೆ ಅಕಸ್ಮಾತ್ ಮರೆತು ಒನ್ ಅವರ್ ಏನಾದರೂ ಒನ್ ಅವರ್ ಟೂ ಅವರ್ ಆಚೆ ಇಟ್ಟಿದ್ವಿ ಅಂತಂದರೆ ಮತ್ತೆ ಹಾಲನ್ನ ನಾವು ಕಾಯ್ಸೋಕೆ ಹೋದ್ವಿ ಅಂತಂದರೆ ಹಾಲು ಒಡ್ಕೊಳ್ಳೋ ಅಂಥ ಚಾನ್ಸಸ್ ತುಂಬಾ ಇರುತ್ತೆ ಆ ಒಂದು ಬೇಸಿಗೆಗಾಲದಲ್ಲಿ ಬಿಸಿಲಿನ ತಾಪಮಾನ ಜಾಸ್ತಿ ಇರೋದ್ರಿಂದ. ಅದೇ ರೀತಿಯೇ ಆಗಿ ಅದೇ ರೀತಿಯೇ ಈ ಒಂದು ಹಾಲು ಕೂಡ ನೈವೇದ್ಯಕ್ಕೆ ಇಟ್ಟಂತಹ ಇದರ ಸಂದರ್ಭದಲ್ಲಿ ಹಾಲು ಗಟ್ಟಿಯಾಗಿ ಇದಾಗಿರುತ್ತೆ ವಿನಃ ಅದು ಮೊಸರಾಗಿರೋದಿಲ್ಲ.
ರಾಯರಿಗೆ ಆಗಿರ್ಬೋದು ಅಥವಾ ಬೇರೆ ಯಾವುದೇ ದೇವರುಗಳಿಗೆ ಆಗಿರ್ಬೋದು, ನೀವೇನಾದರೂ ಹಾಲಿನ ಮೂಲಕ ಏನಾದರೂ ನೈವೇದ್ಯನ ಸಮರ್ಪಿಸಿದ್ರಿ ಅಂತಂದರೆ ಹಾಗೇನೆ ಆ ಒಂದು ಹಾಲಿನ ನೈವೇದ್ಯ ದೇವ್ರುಗಳ ಮುಂದೆ ಒಂದು ದಿನ ನೀವು ಹಾಗೆ ಬಿಟ್ಟಿದ್ರಿ ಅಂತಂದರೆ ಆ ಒಂದು ಹಾಲು ಗಟ್ಟಿಯಾಗೋದಕ್ಕೆ ಮೇನ್ ಕಾರಣ ಅಂತ ಅಂದರೆ ಆ ಒಂದು ಹಾಲಿನಲ್ಲಿರುವ ಲ್ಯಾಕ್ಟೋಬಾಸಿಲಸ್ ಅನ್ನೋ ಒಂದು ಬ್ಯಾಕ್ಟೀರಿಯಾ. ಈ ಒಂದು ಲ್ಯಾಕ್ಟೋಬಾಸಿಲಸ್ ಅನ್ನೋ ಒಂದು ಬ್ಯಾಕ್ಟೀರಿಯಾ ಹಾಲಿನಲ್ಲಿರುವ ಲ್ಯಾಕ್ಟೋಸ್ ಅನ್ನೋ ಸಕ್ಕರೆಯನ್ನು ಲ್ಯಾಕ್ವಿಕ್ ಆಮ್ಲವನ್ನಾಗಿ ಪರಿವರ್ತನೆ ಮಾಡುತ್ತೆ. ಈ ಒಂದು ಪರಿವರ್ತನೆಯಾದ ಲ್ಯಾಕ್ವಿಕ್ ಆಮ್ಲವು ಹಾಲಿನಲ್ಲಿರುವ ಪ್ರೋಟೀನ್ಗಳನ್ನು ಗಟ್ಟಿಯಾಗುವಂತೆ ಮಾಡುತ್ತದೆ. ಹೀಗಾಗಿ ಈ ಒಂದು ಹಾಲು ನೀವು ನೈವೇದ್ಯಕ್ಕೆ ಏನು ಇಟ್ಟಿರ್ತೀರ, ಆ ಒಂದು ಆ ಒಂದು ನೈವೇದ್ಯ ಹಾಲನ್ನು ಒಂದು ದಿನ ಹಾಗೆ ಬಿಟ್ಟಾಗ ಆ ಒಂದು ಲ್ಯಾಕ್ವಿಕ್ ಆಮ್ಲ ಆ ಹಾಲಿನಲ್ಲಿರುವ ಪ್ರೋಟೀನ್ಗಳನ್ನು ಗಟ್ಟಿಯಾಗೋ ಥರ ಮಾಡಿ ಆ ಒಂದು ಹಾಲು ಗಟ್ಟಿಯಾಗಿರುತ್ತೆ ವಿನಃ ಅದು ಮೊಸರಾಗಿರೋದಿಲ್ಲ. ಲ್ಯಾಕ್ಟೋಬಾಸಿಲಸ್ ಅಂತ ಅಂದರೆ ಸಹಜವಾಗಿ ಹಾಲಿನಲ್ಲಿ ಕಂಡುಬರುವಂತಹ ಒಂದು ಬ್ಯಾಕ್ಟೀರಿಯಾ ಆಗಿರುತ್ತೆ. ಅದೇ ರೀತಿ ಲ್ಯಾಕ್ಟೋಸ್ ಅಂತ ಅಂದರೆ ಹಾಲಿನಲ್ಲಿರುವ ಒಂದು ಸಕ್ಕರೆ ಅಂಶ ಆಗಿರುತ್ತೆ. ಅದೇ ಅದೇ ರೀತಿ ಲ್ಯಾಕ್ವಿಕ್ ಅನ್ನೋ ಒಂದು ಆಮ್ಲ ಅಂತಂದರೆ ಹಾಲಿನಲ್ಲಿರುವಂತಹ ಒಂದು ಪ್ರೋಟೀನ್ಗಳನ್ನು ಗಟ್ಟಿ ಮಾಡುವಂತಹ ಒಂದು ಆಮ್ಲಕ್ಕೆ ಲ್ಯಾಕ್ವಿಕ್ ಆಮ್ಲ ಅಂತ ಕರಿತೀವಿ. ಅಷ್ಟೇನೆ ಈ ಒಂದು ಬ್ಯಾಕ್ಟೀರಿಯಾಗಳು, ಲ್ಯಾಕ್ಟೋಬಾಸಿಲಸ್ ಅನ್ನೋ ಒಂದು ಬ್ಯಾಕ್ಟೀರಿಯಾಗಳು ಹಾಲಿನಲ್ಲಿರುವ ಲ್ಯಾಕ್ಟೋಸ್ ಅನ್ನೋ ಸಕ್ಕರೆ ಅಂಶವನ್ನು ಲ್ಯಾಕ್ವಿಕ್ ಆಮ್ಲವನ್ನಾಗಿ ಪರಿವರ್ತಿಸಿದಾಗ ಆ ಒಂದು ಲ್ಯಾಕ್ವಿಕ್ ಆಮ್ಲವು ಹಾಲಿನಲ್ಲಿರುವ ಪ್ರೋಟೀನ್ಗಳನ್ನು ಗಟ್ಟಿಯಾಗುವಂತಹ ಮಾಡಿ ಆ ಒಂದು ಹಾಲು ಗಟ್ಟಿಯಾಗಿರುತ್ತೆ ವಿನಃ ಅದು ಯಾವುದೇ ರೀತಿ ಮೊಸರಾಗಿರೋದಿಲ್ಲ. ಹಾಗೆಯೇ ಅದು ತಿನ್ನೋಕೆ ಯೋಗ್ಯವಾದಂತಹ ಒಂದು ಮೊಸರಾಗಿರೋದಿಲ್ಲ. ಹಾಗೆಯೇ ರಾಯರ ಭಕ್ತರು ಯಾರೆಲ್ಲ ಇದ್ದೀರಾ, ಒಂಚೂರು ನಂಬೋಕ್ಕೂ ಮುಂಚೆ ಯೋಚನೆ ಮಾಡಿ ನಂಬಿ ಅಂತ ಹೇಳ್ತೀನಿ. ನಾನು ತುಂಬ ದಿನದಿಂದ ನೋಡ್ತಿದ್ದೆ, ತು ಏನು ಈ ಥರ ಆಗ್ತಿದ್ದಾರೆ, ಇದು ನಿಜಾನ ಅಂತ ಅಂತ ಅಂದ್ಬಿಟ್ಟು. ಬಟ್ ಇದ್ರ ಹಿಂದೆ ಹಿಂದೆ ಇರುವಂತಹ ಒಂದು ವೈಜ್ಞಾನಿಕ ರೀಸ ಕಾರಣನ ನಾನು ತಿಳ್ಕೊಂಡಾದ್ಮೇಲೆ ಜನಗಳಿಗೆ ಮೋಸ ಮಾಡೋದು ತಪ್ಪು ಅನಿಸ್ತು. ಯಾಕಂತಂದರೆ ದೇವ್ರನ್ನ ಎಷ್ಟು ನಂಬ್ತೀವೋ ಅದೇ ರೀತಿ ನಾವು ವಿಜ್ಞಾನನ ಕೂಡ ನಂಬಬೇಕಾಗುತ್ತೆ. ಆ ಒಂದು ಇದಕ್ಕೋಸ್ಕರ ನಾನು ಈ ಒಂದು ವಿಡಿಯೋ ಮೂಲಕ ಈ ಒಂದು ವಿಷಯನ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡಿದ್ದೀನಿ. ಇದರಲ್ಲಿ ಯಾರು ಯಾವ ಯಾರಿಗೂ ಯಾವುದೇ ರೀತಿ ಹರ್ಟ್ ಮಾಡುವಂತಹ ಉದ್ದೇಶ ಇಲ್ಲ. ಹಾಗೇನಾದರೂ ಹರ್ಟ್ ಆಗಿತ್ತು ಅಂತಂದರೆ ಖಂಡಿತವಾಗ್ಲೂ ನಾನು ಕ್ಷಮೆ ಕೇಳ್ಕೊತೀನಿ. ಹಾಗೆಯೇ ಈ ಒಂದು ಇದರಲ್ಲಿ ನಾನು ಹೇಳಿದ್ನೇ ನಂಬಬೇಕು ಅನ್ನೋದೇನಿಲ್ಲ. ನಿಮ್ಮ ಅನಿಸಿಕೆ ನೀವು ಕೂಡ ಕೆಲವೊಬ್ಬರ ಹತ್ರ ಯಾರ ಹತ್ರನಾದ್ರೂ ತಿಳ್ಕೊಳ್ಳಿ, ಇದು ನಿಜಾನ ಸುಳ್ಳ ಅಂತ ಅಂದ್ಬಿಟ್ಟು ಆಮೇಲೆ ನಂಬಿ, ಪರವಾಗಿಲ್ಲ. ಆದರೆ ಕಣ್ಣಿಗೆ ಕಾಣಿಸೋದೆಲ್ಲ ಸತ್ಯ ಆಗಿರೋದಲ್ಲ. ಇವಾಗ ನಾನು ಏನೇನು ಹೇಳ್ತೀನಿ ಅದೆಲ್ಲ ನಿಜಾನೂ ಆಗಿರಲ್ಲ ಅನ್ನೋದು ನನಗೆ ನಾನೇ ಹೇಳ್ಕೊತೀನಿ, ಅದರದ್ದೇನಿದೆ ಪ್ರಾಬ್ಲಮ್ ಇಲ್ಲ. ಬಟ್ ಯಾವುದನ್ನಾದರೂ ಒಂದು ನಂಬಬೇಕಂತಂದರೆ ದೇವ್ರನ್ನ ನಂಬಿ, ಇಲ್ಲ ಅಂತ ಹೇಳ್ತಿಲ್ಲ. ಕಣ್ಣು ಮುಚ್ಕೊಂಡು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ದೇವ್ರನ್ನ ನಂಬಿ. ಆದರೆ ಲೈಕ್ಸ್ ಆ್ಯಂಡ್ ಫಾಲೋವರ್ಸ್ ವ್ಯೂಸ್ಗೋಸ್ಕರ ಏನೇನೋ ವೀಡಿಯೋಗಳನ್ನ ಮಾಡಿ ಹಾಕ್ತಾ ಇರ್ತಾರಲ್ವ, ಅದನ್ನು ನಂಬಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಈವನ್ ನಾನು ಕೂಡ ಮಾಡ್ತೀನಿ, ನನಗೂ ಎಷ್ಟೋ ಜನ ಹೇಳ್ತಾ ಇರ್ತಾರೆ ಲೈಕ್ಸ್ ಆ್ಯಂಡ್ ಫಾಲೋವರ್ಸ್ಗೆ ವ್ಯೂಸ್ಗೋಸ್ಕರ ಏನು ಬೇಕಾದರೂ ಮಾಡಿಬಿಡ್ತೀರಾ ನೀವು ಅಂತ ಅಂದ್ಬಿಟ್ಟು. ಬಟ್ ಆ ಉದ್ದೇಶ ನನಗಿಲ್ಲ. ನಾನು ವರ್ಷಕ್ಕೆ ಒಂದೇ ವೀಡಿಯೋ ಮಾಡಿದ್ರು ಸಹ ಜನಗಳಿಗೆ ತಪ್ಪು ಮಾಹಿತಿ ಆಗಿರ್ಬೋದು ಅಥವಾ ರಾಂಗ್ ಇನ್ಫಾರ್ಮೇಷನ್ನ ಕೊಡುವಂತಹ ಒಂದು ಕ ಕೆಲಸನ ನಾನು ಮಾಡೋದಕ್ಕೆ ಹೋಗಲ್ಲ. ಈಗಾಗಲೇ ನಿಮಗೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲೂ ಕೂಡ ನೀವು ನೋಡ್ಬೋದು, ನಾನು ಆಲ್ಮೋಸ್ಟ್ ಏನಿರುತ್ತೆ ಒಂದು ಯಾರು ಮಾಡದೇ ಇರೋವಂತಹ ಒಂದು ಕಂಟೆಂಟ್ಗಳನ್ನೇ ತೊಗೊಂಡು ಮಾಡಿರ್ತೀನಿ ವಿನಃ ಯಾರೋ ಮಾಡಿರುವಂತಹ ಒಂದು ಕಂಟೆಂಟ್ಗಳನ್ನ ತೊಗೊಂಡು ಅದನ್ನು ಕಾಪಿ ಮಾಡಿ ಮಾಡುವಂತಹ ಪ್ರಯತ್ನಗಳನ್ನ ಮಾಡಲ್ಲ ನಾನು. ಇನ್ನು ನಾನು ಏನು ಮಾಡಿರ್ತೀನಿ ಕಂಟೆಂಟ್ಗಳನ್ನ ಅದಕ್ಕೆ ಆಪೋಸಿಟ್ಟಾಗಿ ಕೆಲವರು ಸೃಷ್ಟಿ ಮಾಡಿಕೊಂಡು ಮಾಡ್ತಾರೆ. ಇವಾಗೇನ ಅದೂ ಇವಾಗ ಏನಾಗಿದೆ ಅಂತಂದರೆ, ನಾನೊಂದು ಸ್ತೋತ್ರದ ಬಗ್ಗೆ ಹೇಳಿದ್ದೆ ಲಾಸ್ಟ್ ವೀಡಿಯೋನಲ್ಲಿ, ದುಃಖಹರಣ ಸ್ತೋತ್ರ ಅಂತ ಅಂದ್ಬಿಟ್ಟು, ಮತ್ತು ಪೂರ್ಣಬೋಧ ಸ್ತೋತ್ರದ ಬಗ್ಗೆ ನಾನು ತುಂಬ ಸಲ ಹೇಳಿದ್ದೆ. ಇವಾಗ ಜನ ಹೇಗೆ ಹೇಗೆ ಬಂದ್ಬಿಟ್ಟಿದ್ದಾರೆ ಅಂತಂದರೆ, ಹೆಣ್ಮಕ್ಳು ಪೂರ್ಣಬೋಧ ಸ್ತೋತ್ರ ಹೇಳಲೇಬಾರ್ದು ಅನ್ನೋ ಒಂದು ನಾ ಒಂದು ಕಂಟೆಂಟ್ನ ಕ್ರಿಯೇಟ್ ಮಾಡಿಕೊಂಡು ಅದನ್ನು ಇದು ಮಾಡಿಬಿಟ್ಟಿದ್ದಾರೆ. ನಾನು ಏನಾದರೂ ಒಂದು ವೀಡಿಯೋ ಮಾಡಿದೆ ಅಂತಂದರೆ ಕೆಲವೊಂದು ಯೂಟ್ಯೂಬ್ ಚಾನಲ್ಸ್ಗಳಿದ್ದಾರೆ, ಅದಕ್ಕೆ ಅಪೋಸಿಟ್ ಆಗಿ ಮಾಡ್ತಾ ಇರ್ತಾರೆ. ಪರವಾಗಿಲ್ಲ, ಮಾಡ್ಕೊಳ್ಳಿ, ಅವ್ರಿಗೇನು ಕಂಟೆಂಟ್ ಸಿಗಲ್ವೇನೋ. ನಾನೇನೋ ಒಂದು ಕಂಟೆಂಟ್ ಮಾಡಿದೆ ಅಂತಂದರೆ ಅದಕ್ಕೆ ಅಪೋಸಿಟಾಗಿ ಅವರು ಕಂಟೆಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಮಾಡ್ತಾ ಇರ್ತಾರೆ. ಓನ್ ಥಿಂಕಿಂಗ್ ಇಲ್ಲ ಅಂತ ಅನ್ಕೊತೀನಿ ನಾನು, ಬಟ್ ಹೇಳಬೇಕಾದ್ರೆ ಸ್ವಲ್ಪ ನೋಡಿ ಹೇಳಿ. ಹೆಣ್ಮಕ್ಳು ಪೂರ್ಣಬೋಧ ಸ್ತೋತ್ರ ಹೇಳಬಾರ್ದು ಅಂತ ಅಂದ್ಬಿಟ್ಟು ಯಾರೂ ಕೂಡ ಹೇಳಿಲ್ಲ, ಮತ್ತು ಯಾವ ಗ್ರಂಥದಲ್ಲೂ ಕೂಡ ಉಲ್ಲೇಖ ಆಗಿಲ್ಲ. ಗ್ರಂಥಗಳಿರೋದೇನೆ ಓದೋದಕ್ಕೆ, ಓದಿ ಆದರೂ ಒಂದು ಒಳ್ಳೆಯದು ಕೆಟ್ಟದನ್ನು ತಿಳ್ಕೊಂಡು ರಾ ದೇವ್ರುಗಳಿಗೆ ಹತ್ತಿರ ಆಗೋದಕ್ಕೇ ಒಂದು ಗ್ರಂಥಗಳಿರೋದು. ಮತ್ತು ಅದನ್ನು ಕೂಡ ಹೇಳಿದ್ದಾರೆ, ಮಂತ್ರಾಲಯದಲ್ಲಿ ಯಾವುದ್ಯಾವುದು ಬುಕ್ ಸಿಗುತ್ತೆ ಅದನ್ನೆಲ್ಲ ತೊಗೊಂಬಂದ್ಬಿಟ್ಟು ಹೇಳ್ಬಿಡ್ತಾರೆ, ಅದು ಮಾಡಿಬಿಡ್ತಾರೆ, ಇದು ಮಾಡಿಬಿಡ್ತಾರೆ. ಯಾವ ಬುಕ್ಕು ಏನು ನಾನು ತೊಗೊಂಬಂದು ಹೇಳಿಲ್ಲಪ್ಪ, ನಾನು ಬ ಹೇಳಿರೋದು ಒಂದೇ ಪರಿಮಳ ಗ್ರಂಥದ್ದು. ಸಾಧ್ಯ ಆದವ್ರು ತೊಗೊಂಡು ಓದ್ಬೋದು, ಇಷ್ಟ ಇರೋರು ತೊಗೊಂಡು ಓದ್ಬೋದು, ಇಲ್ಲ ಅಂತಂದರೆ ಬಿಡ್ಬೋದು. ಅದರಲ್ಲಿ ಎಲ್ಲರಿಗೂ ತೊಗೊಂಡು ಓದಿ ಅಂತ ನಾನೇನು ಫೋರ್ಸ್ ಮಾಡಿಲ್ಲ. ನಾನೇನು ಒಂದು ವೀಡಿಯೋ ಮಾಡ್ತೀನಿ ಅದಕ್ಕೆ ಅಪೋಸಿಟಾಗಿ ಕಂಟೆಂಟ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಇವಾಗ ಪೂರ್ಣಬೋಧ ಸ್ತೋತ್ರನೇ ಹೆಂಗೆ ಹೆಣ್ಮಕ್ಳು ಹೇಳಬಾರ್ದು ಅಂತ ಹೇಳ್ತಿದ್ದಾರೆ. ಪರವಾಗಿಲ್ಲ, ಅವರೇ ಮುಂದೆ ಹೋಗಲಿ, ನಾನೇ ಹಿಂದೆ ಹೋಗ್ತೀನಿ ಅಂತ ಹೇಳ್ತೀನಿ ನಾನು. ಬಟ್ ಈ ಒಂದು ವಿಡಿಯೋನಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಹಾಗೆಯೇ ಯಾರು ಕೂಡ ರಾಯರ ಭಕ್ತರು ಕುರುಡರಾಗಿ ಯಾವುದನ್ನು ನಂಬೇಡಿ ಅಂತಲೂ ಕೂಡ ಕೇಳ್ಕೊತ ಇವತ್ತಿನ ವಿಡಿಯೋನ ನಾನು ಮುಗಿಸ್ತೀನಿ. ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.